Season ten ಇದರ ವಿಜೇತರಾಗಿರುವಂತಹ ಕಾರ್ತಿಕ್ ಮಹೇಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಇದೀಗ ಕಾರ್ತಿಕ್ ಅವರು ಟೀಸರ್ ಲಾಂಚ್ ಅಂತ ಅನೌನ್ಸ್ ಮಾಡಿದ್ರೆ ನಮ್ಮ ತಂಡಕ್ಕೆ
Mehabooba teaser launch ಮಾಡಿ
ಮಾಡಿದಂತಹ ನಮ್ಮ Big Boss season ten winner Karthik Mahesh ಅವರು ಟೀಸರ್ ಬಗ್ಗೆ ಹಾಗೂ ನಮ್ಮ ಚಿತ್ರತಂಡದ ಬಗ್ಗೆ ಮಾತನಾಡಬೇಕು, ಬೆಸ್ಟ್ ವಿಶಸ್ ಅನ್ನ ತಿಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ್ಯಂಡ್ ಸಿನಿಮಾ ತಂಡದ ಹೀರೋ ನಾಯಕ ನಟ Shashi and director sir director sir ಇಲ್ಲಿ ಸರ್ ನಮಸ್ತೆ. ಆ್ಯಂಡ್ ಆ್ಯಸ್ ಎ ಇನ್ನು ಏನೇನು ಮಾಡ್ಬೋದು ಶಶಿ, ರೈತ, ಮಾಡರ್ನ್ ರೈತ, ಸಿನಿಮಾ ಪ್ರೊಡಕ್ಷನ್ ಆ್ಯಂಡ್ ಹೀರೋ, ಏನೇನಿದೆ ಎಲ್ಲ ಹೇಳ್ಬಿಡಿ. ಸೊ ಟೀಸರ್ ನೋಡಿದೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಧರ್ಮಗಳ ಬಗ್ಗೆ, ಅಂದರೆ ಒಂದು ಪ್ರೀತಿ ಇದ್ದರೆ ಜಾತಿ ಧರ್ಮ ಯಾವುದೂ ಇಲ್ಲ, ಪ್ರೀತಿನ ಎತ್ತಿ ಹಿಡಿಯುವಂಥ ಒಂದು ಕತೆ ಇದರಲ್ಲಿ ಇದೆ ಅಂತ ನನಗನ್ಸುತ್ತೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. D O P sir S Kiran Hampapura ಅವರು ಆ್ಯಂಡ್ ಅನೂಪ್ ಆಂಟೋನಿ ಅವರು ಡೈರೆಕ್ಟ್ ಮಾಡಿರುವಂಥದ್ದು. ಸರ್ ಆಲ್ the best, ಸಿನಿಮಾಗೆ ಒಳ್ಳೇದಾಗಲಿ. ಮಾರ್ಚ್ ಹದಿನೈದು ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ನನಗೆ ಇನ್ನೊಂದು ಆ್ಯಕ್ಚುಲಿ ಬುಲೆಟ್ ಪ್ರಕಾಶ್ ಸರ್ ನನ್ನ ನಾನು ಅವ್ರು ತುಂಬ ಇಷ್ಟಪಡ್ತೀನಿ, ಅವ್ರ ಆ್ಯಕ್ಟಿಂಗು, ಅವ್ರ ಟೈಮಿಂಗು ಎಲ್ಲ. ಸುಮಾರು ಸಿನಿಮಾಗಳು ನೋಡ್ಕೊಂಬಂದಿದ್ದೀವಿ. ಡೆಫಿನೆಟ್ಲಿ ನಾನು ಸಿನಿಮಾ ನೋಡ್ತೀನಿ ಸರ್, ಸಿನಿಮಾ ಲಾಸ್ಟ್ ಸಿನಿಮಾ ಅಂತಂದರೆ. ಆ್ಯಂಡ್ ಸೊ ಟೀಸರ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ. ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. I wish you good luck Shashi, all the best sir. ಎಲ್ಲಿ thank you thank you
Thank you.
Pavan ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರು ಆ್ಯಕ್ಚುಲಿ ನಮ್ಮ college, same college, Mahajana's product, ನಾನು ಮೈಸೂರು, ಅವರು ಅಲ್ಲೇ ಓದಿದ್ದು. ಸೊ ನನಗೆ ಇಲ್ಲ ಹೇಳೋದು ಬೇಡ. ಹಾಂ ಹೌದು, ಒಂದೇ ಕಾಲೇಜಲ್ಲಿ ಓದಿದ್ವಿ. ಸೊ ಮಹಾಜನಸ್ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಹೊರಗಡೆ ತಂದಿದ್ದಾರೆ. ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಬಂದಿದ್ದಾರೆ ಮಹಾಜನಸ್ ಕಾಲೇಜಿಂದ. ಸೊ ನಿಮ್ಗೆ ನಿಮಗೂ ಹಾಂ
ನಿಮಗೆ ಅವ್ರ ಮೇಲೆ ಕ್ರಶ್ ಇರಲಿಲ್ಲ ತಾನೆ? ನಿಮಗೂ ಅವ್ರ ಮೇಲೆ ಕ್ರಶ್ ಇರಲಿಲ್ಲ ತಾನೆ?
ನಾನಿದ್ದಾಗ ಅವ್ರು ಕಾಲೇಜಲ್ಲಿ ಇರಲಿಲ್ಲ, ಆಯಿತಾ? ಸೊ ತುಂಬ ಚೆನ್ನಾಗಿ ಕಾಣಿಸ್ತೀರ ಮೇಡಮ್. ಆ್ಯಂಡ್ ಇಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಸುತ್ತೆ, ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿನಿಮಾ Mehabooba ಸಿನಿಮಾ ಒಳ್ಳೇದಾಗಲಿ, ಆಲ್ the best.
ಅವರು ಹಾಗೂ Pavi Poovappa ಅವರು ಕೂಡ ದಯಮಾಡಿ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಮ್ಮ Mehabooba ಚಿತ್ರತಂಡಕ್ಕೆ ಇವತ್ತಿನ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೀತಿಯಿಂದ ಶುಭ ಹಾರೈಸಿದ್ದೀರಾ. ಚಿತ್ರತಂಡದ ಪರವಾಗಿ ಆತ್ಮೀಯ ಧನ್ಯವಾದಗಳು ಮೂರು ಜನರಿಗೂ ಕೂಡ.
ಅವ್ರು ಅವ್ರು ಬಂದ್ಬಿಡು. ರೆಡಿ.
ಬನ್ನಿ ಹತ್ರ ಬನ್ನಿ, ಬನ್ನಿ ಬನ್ನಿ ಹತ್ರ ಬನ್ನಿ, ಬನ್ನಿ ಹತ್ರ ಬನ್ನಿ. ಹಾ, ಶಶಿ ಎಲ್ಲ ಹಂಗೆ ಇಟ್ಕೊಳ್ಳಿ.
ಡೈರೆಕ್ಟ್ರೆ ಬಂದ್ಬಿಡಿ ನೀವು ಒಬ್ರು. ರೆಡಿ.
ಅನೂಪ್ ಸರ್.